ಮಾಡಿದ ಮುಖ ಉಳ್ಳದ್ದಾಗಿ ಅಳುತ್ತಲೇ ಇರ್ತಿತ್ತಂತೆ ಯಾವಾಗಲೂ. ಇರುವ ಬ್ರಹ್ಮನೆಂಬ ಕೂಸನ್ನು ನಾರು ಬಟ್ಟಿಯ ಜೋಳಿಗೆಯಲ್ಲಿ ಕಟ್ಟಿಕೊಂಡು ಕೋಲುರುತ್ತ ಸಾಕ್ಷಾತ್ ಭಗವಂತ ನಾರಾಯಣಪುರಕ್ಕೆ ಬಂದಾನು ಅಂತ ಹಾಡೋದು ನೋಡಿ. ಸುಂದರವಾಗಿ ಹಾಡಿದ್ದಾರೆ. ಯಾರು? ಮಹಿಪತಿ ದಾಸರ ಬಗ್ಗೆ ವಿಚಾರವಾಗಿ ನೋಡ್ತಾರೆ. ಹೇಗೆ ಬಂದ ಪರಮಾತ್ಮ ನಾರಾಯಣಪುರಕ್ಕೆ? ನಾರಾಯಣಪುರ ಅಂದ್ರೆ ಅದು ಆಕಾಶರಾಜನ ಪಟ್ಟಣದ ಹೆಸರು. ನಾರಾಯಣಪುರಕ್ಕೆ ಬಂದಾನು ಸ್ವಾಮಿ. ಬಂದ ಮನೆ ಏನ್ ಮಾಡಿದ? ಬಂದವಳೇ ಅಲ್ಲೇ ಆಕಾಶರಾಜನ ಪಟ್ಟಣಕ್ಕೆ ಬಂದ ಪರಮಾತ್ಮ ಈ ರೂಪವನ್ನು ಸ್ವೀಕಾರ ಮಾಡಿಕೊಂಡು ಮನೋಗತವನ್ನ ಬಲ್ಲ, ಬೇಕಾದ್ದು ಕೊಡಬಲ್ಲೆ ಅಂತಂದ. ನಾ ಎಲ್ಲ ಹೇಳ್ತೇನಂದ. ಏನು? ಮಕ್ಕಳಿಲ್ಲದೆ ಮಕ್ಕಳು, ಪತಿ ಇಲ್ಲದೆ ಪತಿ, ಬಂಧುಗಳು ಬಳಗದವರು ದೊರೆಯುವಂತೆ ಎಲ್ಲ ಮಾಡಬಲ್ಲೆ ನಾನು. ಬನ್ನಿರಮ್ಮ ಬನ್ನಿರಿ ಎಂದು ಕೂಗುತ್ತಾ ಹೊರಟ ಪರಮಾತ್ಮ ಆ ಕೊರವಂಜೆ ವೇಷವನ್ನು ಸ್ವೀಕಾರ ಮಾಡಿ ಆಕಾಶರಾಜನ ಪಟ್ಟಣದ ಮಾರ್ಗದಲ್ಲಿ. ಈಗ ಕೂಗನ್ನು ಕೇಳಿದ ಸ್ತ್ರೀಯರು, ಎಲ್ಲ ಊರ ಸ್ತ್ರೀಯರು ಬಂದ್ಬಿಟ್ಟು ಯಾರು ಬರ್ತಾರಂತೇಳಿ ನೋಡಿ, ಸ್ವಭಾವ ಸ್ತ್ರೀಯರು ಒಂದು ಶಬ್ದ ಕೇಳಿತಂದ್ರೆ ಎಲ್ಲ ಹೊರಗೆ ಬಂದ್ಬಿಡ್ತಾರೆ, ಇರೋದೇ ಸ್ವಾಭಾವಿಕ ಅದು. ಹಾಗೆ ಎಲ್ಲ ಸ್ತ್ರೀಯರು ಬಂದ್ರಂತ ಆಕೆಯ ಆಗಮನ ಕೂಡಲೇ ನೋಡಿದಂತೆ, ಯಾರಮ್ಮ ಈಕೆ, ಏನು ಅದ್ಭುತ, ಎಷ್ಟು 500 ವರ್ಷ ಮುದುಕಿ, ನಮಗ ನಡಿಲಿಕ್ಕಾಗೋದಿಲ್ಲ, ಎಷ್ಟು ದಿಟ್ಟತನದಿಂದ ಹೊಂಟಿದ್ದಾಳೆ ಅಂತ ಊರ ಸ್ತ್ರೀಯರಂತ ಇದ್ದಾರೆ. ಆದ್ರೂ ಕೂಡ ಅವಾಗ ಧರಣಿ ದೇವಿ ತಿಳಿಸಿದ್ರು. ಏನಂತ ಹೇಳ್ತಾ ಇದ್ದಾರೆ ಧರಣಿ ದೇವಿಗೆ? ನೋಡಮ್ಮ, ಯಾವ ಧರ್ಮದೇವತೆ ಬಂದಿದ್ದಾಳೆ, ಭೂತಕಾಲ ಭವಿಷ್ಯತ್ ಕಾಲ ವರ್ತಮಾನ ಕಾಲದ ಎಲ್ಲಾ ವಿಷಯವನ್ನು ಹೇಳ್ತಾ ಇದ್ದಾಳೆ. ಆ ಧರ್ಮದೇವನು ಪರಮಾದರಿಂದ ಕರ್ಕೊಂಬಂಡ್ರಿ ಅಂತಂದಾಕಿ. ಆ ಸ್ತ್ರೀ ಹೇಳ್ತಾರೆ, ಆಕೆಯು ಬರುವಿಕೆಯಿಂದ ನಾನು ಕೃತಾರ್ಥನಾಗುವೆಂದು ಉದ್ಗಾರವನ್ನು ತೆಗೆದು ಆ ಆಕಾಶರಾಜನ ಹೆಂಡತಿಯ ಅಭಿಪ್ರಾಯವನ್ನು ವಿನಯದಿಂದ ಸ್ತ್ರೀಯರು ಧರ್ಮದೇವಿ ಕೊರವಂಜಿಗೆ ಹೋಗಿ ಹೇಳ್ತಾ ಇದ್ದಾರೆ. ಅಂದು ಕೊರವಂಜಿಯ ವೇಷದ ಶ್ರೀನಿವಾಸ ನಾ ಬರೋದಿಲ್ಲ ಅಂತಂದು. ಯಾಕೆ ಅಂತ ಕೇಳಿದಾಗ, ನೋಡ್ತೀರ ನಂದು ಹರಕ ಕುಪ್ಪುಸ ಹರಕ ಸೀರೆ, ಅಷ್ಟು ದರಿದ್ರೆ ನಾನು. ಅರಸಿ ಅವಳು ಐಶ್ವರ್ಯಕ್ಕೆ ಆಗರವಾದ ಉಳ್ಳವಳು, ಅಲ್ಲದೆ ನನ್ನ ವೇಷಣ ಭೂಷಣಗಳು ಏನದು ಮೈ ಹೊಲಸು ನಂದು. ಈ ಹುಡುಗ ಯಾವಾಗಲೂ ಕೂಸು ಅಳ್ತಾ ಇದೆ, ಜೊಲ್ಲು ಬಿಡ್ತಾ ಇದೆ, ಇದು ಮಾಡ್ತಾ ಇದೆ, ಇಂಥ ಕೂಸನ್ನು ನೋಡಿ ಕರಿತಾನ. ಅವಳು ಶ್ರೀಮಂತಳು, ಐಶ್ವರ್ಯ ರಾಜ ಐಶ್ವರ್ಯದವಳು, ನಾನು ಎಲ್ಲೋ ಬೇಡಿ ತಿನ್ನುವಳು. ಈ ಕೂಸು ಆಕೆಯನ್ನು ನಾವಾಗ ನೋಡಿದ್ರು ನಕ್ಕು ಬಿಡ್ತಾ ಇದ್ದಾಳೆ. ಆದ್ದರಿಂದ ಅರಮನೆಯಲ್ಲಿ ನನ್ನ ಕೆಲಸ ಇಲ್ಲ ಅಂತ ಹೇಳಿ ನೀವಷ್ಟೇ ಹೇಳಿದರೇನು, ಆದರೂ ಕೂಡ ಅವಾಗ ಇಷ್ಟು ಹೇಳಿ ತಿರುಗಿಸಿ ಕೊಟ್ಬಿಟ್ಲು. ಇದನ್ನು ತಿಳಿದು ರಾಜಪತ್ನಿಯು ತಾನೇ ಆಕಾಶರಾಜನ ಹೆಂಡತಿ ತಾನೇ ಬಂದ್ಲಲ್ಲಿ.